Hi friends, good morning friends. ಇವತ್ತು ಬೆಳಗ್ಗೆನೇ ಒಂದು ಇದು ಸ್ವಲ್ಪ ಗ್ರ್ಯಾಂಡ್ ಡಿಸೈನೇ ಅಂತಲೇ ಹೇಳ್ಬೋದು. ಸ್ಲೀವ್ ಡಿಸೈನು ತುಂಬಾ ಚೆನ್ನಾಗಿದೆ. ಮೊನ್ನೆ ಅಷ್ಟೇ ಬ್ಯಾಕ್ ಪಾರ್ಟಲ್ಲಿ ತೋರಿಸಿದ್ನಲ್ವ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಗಿದೆ, ಸ್ಲೀವ್ದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇವತ್ತು ಸ್ಲೀವ್ದು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಈ ಡಿಸೈನು. ನೋಡಿ, ಈ ಥರ ಬರುತ್ತೆ. ಇನ್ನು ಅರ್ಧದಲ್ಲೇ ಇದೆ, ಇನ್ನು 2 hours 18 minutes ಇದೆ ನೋಡಿ. ಇದು ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಆಲ್ರೆಡಿ ತೋರಿಸಿರ್ತೀನಿ ಈ ಡಿಸೈನು, ಆದರೆ ಬೇರೆ ಬೇರೆ ಕಲರ್ ಕಾಂಬಿನೇಷನಲ್ಲಿ. ಇವತ್ತು ಸ್ಯಾರಿ ಬಂದು ಮೆಹಂದಿ ಗ್ರೀನ್ ಮತ್ತು ಸಿಲ್ವರ್ ಇದೆ, ಬ್ಲೌಸ್ ಬಂದು ಪಿಂಕ್ ಕಲರ್ ಇದೆ. ಅದಕ್ಕೆ ಈ ಥರ ಡಿಸೈನ್ ಮಾಡ್ತಾ ನೋಡೋಣ, ಅದು ಪೂರ್ತಿಯಾಗಿ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಇವತ್ತು ಸಿಂಪಲಾಗಿರುವಂಥದ್ದೇ ರಂಗೋಲಿ ಹಾಕಿದ್ದೀನಿ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಹಾಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡಿ ತುಂಬ ದಿನ ಆಯಿತು ನೋಡಿ. ಪೂಜೆ ಸಾಮಾನೆಲ್ಲ ತೊಳಿಬೇಕು. ಇವತ್ತು ಗುರುವಾರ ತೊಳ್ಕೊಂಡ್ರೆ ನಾಳೆ ಶುಕ್ರವಾರ ಮಾಡೋದಕ್ಕೂ ಚೆನ್ನಾಗಿರುತ್ತಲ್ವ. ಹಾಗೆ ಇವತ್ತು ಟಿಫನ್ಗೆ ದೋಸೆ ಮಾಡಿದ್ದೀನಿ. ದೋಸೆಗೆ ಪಲ್ಯ ಮಾಡಿದ್ದೀನಿ, ಪಲ್ಯ ಮತ್ತು ಚಟ್ನಿ. ನಮ್ಮ ಪೂಜಾ ಇವತ್ತು ಕಾಲೇಜ್ಗೆ ಹೋಗಿದ್ದಾಳೆ. ನಮ್ಮ ಗೌತಮ್ ರಜಾ, ಇನ್ನೂ ಮಲ್ಕೊಂಡಿದ್ದಾನೆ ನೋಡಿ, ಇನ್ನೂ ಮಲ್ಕೊಂಡಿದ್ದಾನೆ ಅಲ್ಲಿ. ಫ್ರೆಂಡ್ಸ್ ನೋಡಿ, ಈ ಥರ ಬ್ಲೌಸ್ ಮೇಲೆ ಪದೇ ಪದೇ ದಾರ ಕಟ್ಟಾಗ್ತಾ ಇರುತ್ತೆ. ಈಗೆಲ್ಲ ಸ್ಯಾರೀಸ್ಗೆಲ್ಲ ಇದೇ ಥರನೇ ಬ್ಲೌಸ್ ಬರ್ತಾ ಇರೋದು. ಪ್ಲೈನ್ ಬ್ಲೌಸ್ ಪೀಸ್ ತಗೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಸಿಲ್ಕ್ ಬ್ಲೌಸ್ ಪೀಸ್ ಎಲ್ಲ ಬರುತ್ತಲ್ವ, ಅದ್ರ ಮೇಲೆ ಸ್ಟಿಚ್ ಮಾಡಿಸ್ಕೊಬೋದು. ಆದರೆ ಯಾರೂ ಕೂಡ ಒಪ್ಪಲ್ಲ ಈ ಕಡೆ. ಅದಕ್ಕೆ ನಾನು ಇದ್ರ ಮೇಲೇ ಹಾಕ್ಕೊಡ್ತಾ ಇದ್ದೀನಿ. ನಮಗೂ ತುಂಬ ಟೈಮ್ ಹಿಡಿಯುತ್ತೆ ಈ ಥರ ಕ್ಲಾತ್ ಮೇಲೆ ಹಾಕೋದಕ್ಕೆ. ಈಗೆಲ್ಲ ಈ ಥರ ಬ್ರಾಕೆಟ್ ಬ್ಲೌಸ್ ಬರ್ತಾ ಇದೆಯಲ್ವ, ಶೈನಿಂಗ್ ಶೈನಿಂಗ್ದು ಈ ಥರದ್ದು ನೋಡಿ.
ಆದರೆ ಏನು ಮಾಡೋದು, ಕಸ್ಟಮರ್ಗೆ ಹೇಳಿದ್ರೆ ಅವರು ಬ್ಲೌಸ್ ಪೀಸು ತಗೊಳ್ಳೋದಕ್ಕೆ ಇಷ್ಟಪಡಲ್ಲ, ಸ್ಯಾರಿದೇ ಬ್ಲೌಸ್ ಬೇಕು ಅಂತಾರೆ. ಆದರೆ ಪ್ಲೈನ್ ಬ್ಲೌಸ್ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಅವ್ರಿಗೆ ಹೇಳೋಕ್ಕೆ ಹೋದರೆ ನಾವು ಬ್ಲೌಸ್ ಪೀಸ್ ಸೇಲ್ ಆಗಲಿ ಅಂತ ಈ ಥರ ಹೇಳ್ತಾರೆ ಅಂದ್ಕೊತಾರೆ. ಅದಕ್ಕೆ ನಾವು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಆದರೆ ನನಗಂತೂ ತುಂಬಾ ಟೈಮ್ ಕೂಡ ಹಿಡಿಯುತ್ತೆ. ಆದರೆ ತುಂಬ ಚೆನ್ನಾಗಿ ಕಾಣಿಸೋದಿಲ್ಲ, ಇದು ಶೈನಿಂಗ್ ಇರುತ್ತಲ್ವ, ಹಾಗಾಗಿ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಅದೇ ಪ್ಲೈನ್ ಬ್ಲೌಸ್ ಪೀಸ್ ಆದರೆ ಸಿಲ್ಕದ್ದು ಬರುತ್ತಲ್ವ, ಆ ಥರ ಬ್ಲೌಸ್ ಪೀಸ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡಿಸೈನ್ ಕೂಡ ಅಷ್ಟೇ, ಶೈನಿಂಗು ಎಲ್ಲನೂ ಚೆನ್ನಾಗಿರುತ್ತೆ ಅದರಲ್ಲಿ ಪ್ಲೈನಲ್ಲಿ. ಆದರೆ ಇದರಲ್ಲೇ ಶೈನಿಂಗ್ ಇರುತ್ತೆ, ಹಾಗಾಗಿ ಡಿಸೈನ್ ಅಷ್ಟು ಲುಕ್ ಅನಿಸಲ್ಲ. ಆದರೆ ಏನು ಮಾಡೋದು, ಕಸ್ಟಮರ್ ಹೇಗೆ ಕೇಳ್ತಾರೋ ಹಾಗೆ ಮಾಡಲೇಬೇಕಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಗೌತಮ್ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಮೊನ್ನೆ ಆನ್ಲೈನಲ್ಲಿ ತಗೊಂಡಿದ್ನಲ್ವ ಫ್ಲಿಪ್ಕಾರ್ಟಲ್ಲಿ, ಅದರಲ್ಲಿ ಕ್ಲೀನ್ ಮಾಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಆಗಿದೆ ಟೈಲ್ಸ್ ಎಲ್ಲನೂ. ನೋಡಿ, ಆ ಕೂದಲೆಲ್ಲ ಎತ್ಬಿಡಬೇಕು, ಹಂಗೆ ಕೂದಲು ಎಲ್ಲ ಅದು ಬ್ರಷಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ಕೂದಲು ಪರ್ಕೆಲಿ ತಳ್ಕೊ, ನಾನು ಅದಕ್ಕೆ ಪರ್ಕೆಲಿ ಈ ಕಡೆ ತಳ್ಳಿಕ್ಕಿದ್ದೆ. ಕೂದಲಿದ್ರೆ ಆ ಬ್ರಷ್ಗೆಲ್ಲ ಸೇರ್ಕೊಂಡ್ಬಿಡುತ್ತೆ ಹೋಗಿ. ಫಸ್ಟು ಕೂದಲೇನಾರು ಇದ್ದರೆ ಫಸ್ಟ್ ಒಂದ್ಸರಿ ಎತ್ಕೊಂಡ್ಬಿಟ್ಟು ಆಮೇಲೆ ಕ್ಲೀನ್ ಮಾಡಬೇಕು. ನೋಡಿ, ಕಾರ್ನರಲ್ಲೆಲ್ಲ ಚಿಕ್ಕ ಬ್ರಷ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನಮ್ಮದು ವಾಶ್ರೂಮ್. ಇದೊಂದು ಅದ್ರ ಬ್ರಷ್ಷು, ಅದು ಕಾರ್ನರಲ್ಲಿ ಕ್ಲೀನ್ ಮಾಡೋದು. ಆಯಿತಾ? ನೀರು ಹಾಕ್ಬಿಡು. ನೋಡಿ, ಇನ್ನೂ ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಇದೆಲ್ಲ ಗ್ಲಾಸ್ ಎಲ್ಲ ಕ್ಲೀನ್ ಮಾಡೋದಕ್ಕಾಗುತ್ತೆ. ನೋಡಿ, ಇದೊಂದು ಮಾಪ್ ಥರ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ನಾನು ವೀಡಿಯೋನಲ್ಲಿ ತೋರಿಸಿದ್ನಲ್ವ. ಹಾಗೆ ಇಲ್ಲಿ ಇನ್ನೂ ಹಾಕ್ತಾ ಇದ್ದೀನಿ ಅರ್ಧ. ನೋಡಿ, ಇಷ್ಟೇ ಆಗಿರೋದು. ಪದೇ ಪದೇ ದಾರ ಕಟ್ಟಾಗೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತಾ ಇದೆ.
ಫ್ರೆಂಡ್ಸ್, ಹಾಗೆ ಇವತ್ತು ಒಂದು ಅರ್ಜೆಂಟಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ತಲೆಗೆ ಮೆಹಂದಿ ಕೂಡ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹಾಗೆ ಇವತ್ತು ದೇವ್ರ ಸಾಮಾನು ಕೂಡ ತೊಳೆಯೋದಿತ್ತು. ಅದಕ್ಕೆ ಸ್ವಲ್ಪ ಮಧ್ಯಾಹ್ನ ಬಂದು ಮೆಹಂದಿ ಹಾಕ್ಕೊಂಡು ಆಮೇಲೆ ಇದು ಒಂದು ಬ್ಲೌಸ್ ಸ್ಟಿಚ್ ಮಾಡೋ ಅಷ್ಟರಲ್ಲಿ ಡ್ರೈ ಆಗುತ್ತಲ್ಲ ಅಂಥೇಳಿ ಬಂದು ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಹೋಗಿ ಸ್ನಾನ ಮಾಡ್ಕೊಂಡಾದಮೇಲೆ ದೇವ್ರ ಸಾಮಾನು ತೊಳೆದು, ಇವತ್ತು ಗುರುವಾರ ಬೇರೆ ಅಲ್ವಾ, ಅದಕ್ಕೆಲ್ಲ ಪೂಜೆ ಮಾಡಬೇಕು ಅಂಥೇಳಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ ಪೂಜೆ ಮಾಡಿದೆ.
ನೋಡಿ, ರಾಘವೇಂದ್ರ ಸ್ವಾಮಿ ಫೋಟೋ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾಳೆ ಶುಕ್ರವಾರ, ಅದಕ್ಕೆಲ್ಲ ಇವತ್ತು ಸಂಜೆ ಪೂಜೆ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಯಾಕಂದರೆ ಶುಕ್ರವಾರ ದೇವ್ರ ಸಾಮಾನೆಲ್ಲ ತೊಳೆಯೋ ಹಾಗಿಲ್ವಲ್ಲ, ಅದಕ್ಕೆ ಗುರುವಾರನೇ ತೊಳೆದು ಪೂಜೆ ಮಾಡಿದ್ದೀನಿ. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಮಳೆ ಬಂತು ನೋಡಿ, ಎಷ್ಟು ಮಳೆ ಬಂತು ಅಂದರೆ.
ಮಳೆ ಮಳೆ ಬರ್ತಾ ಇದೆ. ಇದೇನೇನು ಕಾಣಿಸ್ತಾ ಇಲ್ಲ. ಈಗ ಕಾಣಿಸ್ತಾ ಇದೆ.
ನೆನಿಬೇಕು ಅನ್ಸದೆ ನೆನಿಲ್ಲ. ಮಳೆಯಲ್ಲಿ.
ಮಳೆಯಲ್ಲಿ
ನೆನಿಬೇಕು ಅನ್ಸದೆ ನೆನಿಲ್ಲ.
ನೆನೆ ಹೋಗು. ನೋಡಿ, ನಮ್ಮ ಪೂಜಾ
ನಾನ್ ಕಾಲೇಜಿಂದ ಬರ್ಬೇಕಾದ್ರೆ ಆದ್ರೂ ಹಿಂಗ್ ಬರಲ್ಲ, ನಿಧಾನಕ್ಕೆ ನಡ್ಕೊಂಡ್ ಬರ್ಬೋದು.
ನಮ್ಮ ಪೂಜಾ ಮಳೆಯಲ್ಲಿ ನೆನಿಬೇಕಂತೆ. ಮಂಜು ಮಂಜು ಥರ ಕಾಣಿಸ್ತಾ ಇದೆ. ಫೋಟೋ ಚೆನ್ನಾಗಿ ಬರುತ್ತೆ ಪೂಜಾ, ಹಂಗೆ ಇರು. ಈ ಕಡೆ ನಮ್ಮ ಗೌತಮ್ ಬ್ಯುಸಿ ಆಗಿದ್ದಾನೆ. ನನ್ನ ರಂಗೋಲಿ ಎಲ್ಲ ತುಳ್ದಾಕ್ಬಿಟ್ಟಿದ್ದಾರೆ ನೋಡಿ. ಬೇಕಂತ ಮಾಡ್ತಾರೆ.
ಮಾ ಡೈಲಿ ಅವನೇ ಆಡ್ತಾರ ರಂಗೋಲಿ ನಿಂದು.
ಅದೇನಾ? ಅದೇನಾ ಗೊತ್ತು ನೀನೇನಾ?
ನೀನು ಆಡ್ತಾ ಇದ್ದೀಯ ಮನೆಯಲ್ಲಿ?
ಯಾರು?
ಉನ್ನತಿ.
ಫೋನ್ ಕೊಡಿಲಿ ಒಂದು ನಿಮಿಷ.
ಫ್ರೆಂಡ್ಸ್, ಹಾಗೆ ಇವತ್ತು ಊರಿಂದ ನಮ್ಮ ಮಂಜಕ್ಕ ಮತ್ತು ನಮ್ಮ ದೊಡ್ಡಮ್ಮ ಬಂದಿದ್ದಾರೆ, ಹಾಗೆ ನಮ್ಮ ಪ್ರಿಯಾಂಕ ಬಂದಿದ್ದಾಳೆ. ಹಾಗೆ ನಾಳೆ ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ, ನಮ್ಮಮ್ಮ ನಮ್ಮಪ್ಪ ಕೂಡ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ ಅಂದರೆ, ನಾವು ಒನ್ ಡೇ ಟ್ರಿಪ್ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದಾರೆ. ನೋಡಿ, ಎಲ್ಲರೂ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.